ನಮಸ್ಕಾರ ನಮ್ಮೆಲ್ಲ ರೈತ ಬಂದವರು, ಹೆಂಗದಿರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ ನೋಡಿ. ನಾ ಇವತ್ತು ಹಾವೇರಿ ಜಿಲ್ಲೆ ರಾಣೇಬೆನ್ನೂರು ಆಕಳು ಮಾರ್ಕೆಟ್ ಬಂದು ನೋಡಿ. ಈ ಮಾರ್ಕೆಟು ಪ್ರತಿ ಭಾನುವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 1ರಿಂದ 2 ಗಂಟೆವರೆಗೂ ಭರ್ಜರಿಯಾಗಿ ನಡೀತೈತಿ. ಇವತ್ತು ಪ್ಯಾಟಿ ಭರ್ಜರಿಯಾಗಿ ಕುಡಿತು ನೋಡ್ರಿ. ಇಲ್ಲೆಲ್ಲ ಜಾತಿ ಆಕಳುಗಳು ಸಿಗ್ತಾವು. ಬನ್ನಿ ಹಾಕಿದ್ರೆ ಇವತ್ತಿನ ಪ್ಯಾಟೆಗೆ ಯಾವ ಥರ ಆಕಳು ಬಂದಿದೆ, ಹಿಂಗೆ ವ್ಯಾಪಾರ ಇತ್ತು ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸದಾಗಿ ನೋಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದರಲ್ಲಿ ಕೊನೆಯಲ್ಲಿ ಆ ವ್ಯಾಪಾರ ಆಗಿರ್ತಕ್ಕಂಥ ಆಕಳುಗಳನ್ನು ತೋರಿಸಿನಿ, ಅದನ್ನ ನೋಡಿ. ಬನ್ನಿ, ಹಾಗೆ ತಡ ಮಾಡೋದು ಬೇಡ, ವಿಡಿಯೋ ಶುರು ಮಾಡೋಣ. ಸಖತ್ ನೋಡಿ ಜವಾರಿ. ಹಾಲಾಗೇನೈತ್ರಿ?
ಆರಲ್ಲಿ ಐತ್ರಿ.
ಆರಲ್ಲಿದೆ. ಸೊ ಓಕೆ ಓಕೆ ಓಕೆ, ಇರಲಿ ಇರಲಿ. ಸೊ ಆರಲ್ಲಿದೆ ಅಂತ ಬಿಡಿ ಬಿಡಿ ಬಿಡಿ, ಸಾಕು ಸರ್. ಚೆನ್ನಾಗಿದೆ ನೋಡಿ. ಸೊ ಇದೆ ನೋಡಿ. ಅಣ್ಣ, ಎಷ್ಟನೇ ಸೂಲರ್ ಇದು?
ಇದು ಎಣ್ಣೆ ಸೋಲ್ರಿ.
ಎರಡನೇ ಸೂಲು. ಹಾಲೇನು ಕೊಟ್ಟಿದೆ ಅಣ್ಣ?
ಹಾಲು 2.5 ರೀ.
2.5, ಬೆಳಗ್ಗೆ 2.5, ಸಂಜೆ 2.5.
ಹಾಂ, ಬೆಳಗ್ಗೆ 2.
ಹಾಲಾಗೇನೈತ್ರಿ?
ಹಲ್ಲಾಗ ಆರಲ್ಲಿ ಐತ್ರಿ.
ಆರಲ್ಲಿ. ಏನೈತ್ರಿ ವ್ಯಾಪಾರ?
55 ಹೇಳಿದ್ರಿ.
55. ಎಷ್ಟು ಬಂದೇ ಬಿಡ್ಬೋದು ಲಾಸ್ಟು?
52 ಬಂದ್ರೆ ಬಿಡ್ತೀನಿ.
52 ಬಂದೇ ಬಿಡ್ತಾರೆ. ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
94 82 55 22 14.
94 9482 55 22 14. ನಿಮ್ಮ ಹೆಸರು?
ಕರ್ಬಸನಗೌಡ.
ಯಾವ್ರಣ್ಣ?
ಕುರುಬ ರೀ.
ಕುರುಬಗೊಂಡ. ಚೆನ್ನಾಗಿ ಸಖತ್ತಾಗಿದೆ. Hello black. ನಮಸ್ಕಾರ ಯಜಮಾನ್ರೆ. ಯಜಮಾನ್, ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ? ಏನು ಹೇಳ್ತೀರಿ ವ್ಯಾಪಾರ?
ಅಣ್ಣ 1.10 ಹೇಳ್ತದ.
1.10. ಎಷ್ಟನೇ ಸೋಲಾರ್ ಇದು?
ಎರಡನೇ ಸು.
ಎರಡನೇದು. ಹಾಲೇನು ಕೊಟ್ಟಿದೆ ಫಸ್ಟ್ನೇ ಸೋಲಲ್ಲಿ?
12 ಲೀಟ್ರ್ ಕೊಟ್ಟೈತಿ.
12 ಲೀಟ್ರ್ ಒಂದು ಹೊತ್ತಿಗೆ. ಒಂದು 24 ಬರ್ಬೋದು.
ಹಾಂ, ಅಲ್ಲ ಆರಲ್ಲ.
ಹಲ್ಲು ಆರಲ್ಲಿದೆ. ಸೊ ಎಷ್ಟು ಬಂದರೆ ಬಿಡ್ಬೋದು ಲಾಸ್ಟ್ ನೀವು?
ಹಾಂ, ಎಷ್ಟು 1 ಲಕ್ಷ ಬಂದ್ರೆ ಬಿಡ್ತೇನೆ.
ಎಷ್ಟು ಬಂದರೆ ಬಿಡ್ತೀರಿ ಲಾಸ್ಟ್ ಫೈನಲ್? 1 ಲಕ್ಷ. ಯಾವ ಯಜಮಾನ್ರದು?
ಕುಂಕವ.
ಹಾಂ, ಕುಂಕುವ.
ಕುಂಕವ, ದಾವಣಗೆರೆ ಜಿಲ್ಲಾ, ನ್ಯಾಮತಿ ತಾಲೂಕು.
ವ್ಯಾಪಾರಸ್ಥರ? ಓಕೆ, ವ್ಯಾಪಾರಸ್ಥ. ಆರಲ್ಲಿದೆ ಅಂತೆ. ABS ಅಲ್ಲಿ ಕ್ರಾಸ್ ಬರುತ್ತಂತ ನೋಡಿ ಇದು. ಎರಡನೇ ಕರ. ಸೊ ಹೀಗಿದೆ ನೋಡಿ, ಸಖತ್ತಾಗಿದೆ ನೋಡಿ. ಸೊ ಹೀಗಿದೆ ನೋಡಿ ಹಿಂದ್ಗಡೆ, ಸಖತ್ತಾಗಿದೆ. ಸ್ವಲ್ಪ ಅಲ್ಲೇ. ಸೊ ABS ಅಲ್ಲಿ ಕ್ರಾಸ್ ಬರುತ್ತೆ ನೋಡಿ, ಇದು ಚೆನ್ನಾಗಿದೆ. ಅಣ್ಣ, ಎಷ್ಟನೇ ಸೂಲರ್ ಇದು? ಎರಡನೇ ಸೂಲು ಅಂದ್ರಲ್ಲ. ಹಾಲೇನು ಬರುತ್ತೆ ಅಣ್ಣ ಫಸ್ಟ್ನೇ ಸೂಲಲ್ಲ?
15 ಲೀಟರ್ ಟೈಮಿಗೆ.
15 ಲೀಟರ್ ಕರೀದೆ ಒಂದು ಟೈಮ್ಗೆ. ಸೊ ಒಂದು 30 ಲೀಟ್ರ್ ಬರ್ಬೋದ್ರಿ. ಗ್ಯಾರಂಟಿ ಏನು ಇರುತ್ತಾ?
ಗ್ಯಾರಂಟಿ ಇದೆ.
ಇರುತ್ತಾ? ಓಕೆ. ಆರಲ್ಲಿ ಅಂದ್ರಲ್ಲ, ಎಷ್ಟು ಬಂದ್ರೆ ಏನು ಹೇಳ್ತೀರಿ ಅಣ್ಣ ವ್ಯಾಪಾರ ಇದಕ್ಕೆ?
1.35 ಹೇಳ್ತೀವಿ.
1.35. ಓಕೆ, ಎಷ್ಟು ಬಂದರೆ ಬಿಡ್ಬೋದು ಲಾಸ್ಟು?
1.10 ಬಂದ್ರೆ ಕೊಡ್ತೀವಿ.
1.10 ಬಂದರೆ ಬಿಡ್ತಾರಂತೆ. ಸೊ ಎನಿ ಟೈಮ್ ಈ ಥರ ಹಸುಗಳು ಸಿಗ್ತಾವ್ರಿ ನಿಮ್ಮ ಹತ್ರ?
ಸಿಗ್ತಾವೆ, ಮನೆ ಸಿಗ್ತಾವೆ.
ಸೊ ಮನೆ ಹತ್ರ ಬಂದರೆ ಸ್ವಲ್ಪ ರೇಟಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀವಿ. ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಅನುಕೂಲ ಮಾಡಿಕೊಡ್ತೀವಿ.
ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ? ಓಕೆ, ನಿಮ್ಮ ಹೆಸರು ಏನಂದರೆ?
ಜಬಿ ಅಂತೇಳಿ.
ಫೋನ್ ನಂಬರ್ ಹೇಳಿ ನಿಮ್ಮದು.
9632654160.
9632654160ನಾ?
ಹೌದು.
ನಿಮ್ಮ ಹೆಸರು ಜಬಿ ಅಂದ್ರಲ್ಲ, ಯಾವ ಬರುತ್ತೆ ಅಡ್ರೆಸ್ ಹೇಳಿಬಿಡಿ ಸ್ವಲ್ಪ.
ಕಾರಿಗ್ನೂರು,
ಕಾರಿಗ್ನೂರು, ದಾವಣಗೆರೆ ಜಿಲ್ಲೆನಾ?
ಚನ್ನಗಿರಿ, ದಾವಣಗೆರೆ ಜಿಲ್ಲೆ, ಚನ್ನಗಿರಿ ತಾಲೂಕು.
ಓಕೆ, ದಾವಣಗೆರೆಯಿಂದ ಎಷ್ಟು ದೂರ ಆಗುತ್ತೆ ಅಣ್ಣ?
20 ಕಿಲೋಮೀಟ್ರ್ ಆಗುತ್ತೆ.
20 ಕಿಲೋಮೀಟರ್ ಆಗುತ್ತೆ ಅಂದ್ರೆ ನೋಡಿ. ಎನಿ ಟೈಮ್ ಈ ಥರ ABS ಹಸುಗಳು ಸಿಗ್ತಾವಂತೆ ಕ್ರಾಸು. ಸೊ ಯಾರು ಬೇಕಂದ್ರೆ ಕಾಲ್ ಮಾಡಿ.
ಹಾಂ, ನಂದಿ
ಸಖತ್ತಾಗಿದೆ ನೋಡಿ ಇದು, ಸಖತ್ತಾಗಿದೆ. ಇದಲ್ಲ ಗಬ್ಬನ
ಗಬ್ಬಣ. ಹಾಂ, ಏ ಅಲ್ಲಿ ಐತಣ್ಣ ಕರ ಅದ್ರದ್ದು.
ಅಣ್ಣ. ಎಷ್ಟನೇ ಸೋಲಾರ್ ಇದು?
ಎರಡನೇ ಕರ ಅಣ್ಣ.
ಎರಡನೇ ಕರ. ಹಾಲೇನು ಕೊಟ್ಟಿದ್ದಣ್ಣ?
ಸ್ವಲ್ಪ 8-9 ಬಂದೈತಣ್ಣ.
8-9.
ಹಾಂ, ಕಡೆಯಲ್ಲಿ ಬಿಸ್ತಣ್ಣ.
ಹಾಲ ಕಡೆ ಅಲ್ಲ. ಏನಂತೀರಿ ಅಪ್ಪ ವ್ಯಾಪಾರ?
ಈಗ 95 ಹೇಳ್ತಾನೆ ವ್ಯಾಪಾರ.
95. ಎಷ್ಟು ಬಂದರೆ ಬಿಡ್ಬೋದಣ್ಣ?
80ರ ಮ್ಯಾಲೆ ಬಂದು ಬಿಡ್ತಾನೆ.
80?
80ರ ಮೇಲೆ ಬಂದ್ರೆ ಬಿಡ್ತಾನೆ.
80ರ ಮೇಲೆ ಬಂದು ಬಿಡ್ತಾರಂತ ನೋಡಿ. ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
9591 89 68 87.
9591 89 68 87.
ಹಾಂ, ಸಚಿನ್ ಬ್ಯಾಡಗಿ.
ನಿಮ್ಮ ಹೆಸರು? ಸಚಿನ್ ಬ್ಯಾಡಗಿ. ಎನಿ ಟೈಮ್ ಸಿಗ್ತಾರೆ ನಿಮ್ಮ ಹತ್ರ?
ಹಾಂ, ಸಿಗ್ತಾವಣ್ಣ.
ಹಾಂ, ಕ್ವಾಲಿಟಿ. ಹೆಣ್ಗರ ರೀ, ಹೆಣ್ಗರ ಹಾಕಿದೆ.
ಎಣಗಾರ.
ಸೊ ಕ್ರಾಸ್ ಬಿಡೋ ನೋಡಿ ಇದು. ಓ ಹೋ ಹೋ ಹೋ. ಸೊ ಹೀಗಿದೆ. ಎಷ್ಟನೇ ಸೋಲಾರ್ ಅಣ್ಣ ಇದು?
ಇದು 3 ಎಕರೆ ರೀ.
ಮೂರನೇ ಕರ. ಹಾಲೇನು ಕೊಟ್ಟಿದೆ ಅಣ್ಣ?
ಹಾಲು 4 4 ಐತಿ.
4 4 ಇದೆ. ಬೆಳಗ್ಗೆ 4, ಸಂಜೆ 4.
ಬೆಳಗ್ಗೆ 4, ಸಾಯಂಕಾಲ 4.
ಕಡೆ ಅಲ್ಲ?
ಕಡೆಯಲ್ಲ ರೀ.
ಏನಂತ್ರಿ ವ್ಯಾಪಾರ?
55.
52. ಎಷ್ಟು ಬಂದರೆ ಬಿಡ್ಬೋದು ರೀ?
45 ಬಂದು.
45, ಸಾರಿ 45 ಬಂದರೆ ಬಿಡ್ತಾರೆ ನೋಡಿ. ಕ್ರಾಸ್ ಬಿಡು. ಸೊ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ನಿಮ್ಮ ಫೋನ್ ನಂಬರ್ ಹೇಳಿ ಅಣ್ಣ.
9731 0763 78.
9731 0763 78. ನಿಮ್ಮ ಹೆಸರು?
ರವಿ ಅಂತ.
ಎನಿ ಟೈಮ್ ಸಿಗ್ತಾರೆ ನಿಮ್ಮ ಹತ್ರ?
ಎನಿ ಟೈಮ್ ಸಿಗುತ್ತೆ.
ಸೊ ಯಾರು ಬೇಕಾ ಈ ಥರ ಹಸುಗಳು ಕ್ರಾಸ್ ಬಿಡೆಲ್ಲ ಸಿಗ್ತಾವೆ.
ಹಾಂ, ಕ್ರಾಸ್ ಬೇಡ ಸಿಗ್ತದೆ.
ಸೊ ಯಾರು ಬೇಕಾದ್ರೆ ಕಾಲ್ ಮಾಡು. ಯಾವೂರಣ್ಣ?
ಕುರುಬ್ಕೊಂಡ್ರ.
ಕುರುಬಂಡ, ಹಾವೇರಿ ಹತ್ರ ಕುರುಬಂಡ ಅಂತ ನೋಡ್ರಿ. ಯಾರು ಬೇಕಾದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು.
ಹೆಂಗಾರ ನಮ್ಗೆ ಕೊಡುದಿಲ್ಲ.
ಬರೀ ಹೆಣ್ಗರ ಅಣ್ಣ, ಹೆಣ್ಗರ ಹಾಕಿದೆ.
ನನ್ನ ಎಷ್ಟನೇ ಸೋಲಾರ್ ಇದು?
ಎರಡಲ್ಲ.
ಎರಡು.
ಹೇಳ್ದೆ ಹಿಡ್ಕೊಂಡ್ ನಡೆಯೋದಿಲ್ಲ ಬಿಡ, ಅದಕ್ಕೆ ಆರಲ್ಲ ಐತಿ.
ಎರಡಲ್ಲ ರೀ ಅಣ್ಣ? ಎರಡಲ್ಲ?
ಎರಡಲ್ಲ.
ಫಸ್ಟ್ ಸೋಲು.
ಹಾಂ, ಅದು ನಡೆಯಲ್ಲ ಬಿಡ, ಅದಕ್ಕೆ ಕೊಡ್ತೀನಿ ಮಾಲ್ ಇದ್ದಂಗೆ ಹೇಳೋದು ಅದೇನು.
ಹಾಲು ಏನು ಕುಡಿದಾಣ ಹಾಲು? ಸೊ ವ್ಯಾಪಾರ ಮಾತಾಡ್ತಿದ್ದಾರೆ, ಸೊ ಮಾತಾಡ್ತಾರೆ.
ಇಲ್ಲ ಅದು.
ನರೇಂದ್ರಣ್ಣ, ಅದು ಎರಡಲ್ಲ ರೀ?
ಹ್ಞೂ, ಎರಡಲ್ಲ.
ಫಸ್ಟ್ ಸೋಲು. ಹಾಲೇನು ಕೊಡ್ತಾಣ ಇದು?
ಬರ್ತೈತೆ ಒಂದು 8-10 ಲೀಟ್ರ್.
8-10 ಲೀಟ್ರ್ ಬರುತ್ತಾ? ಹೇಳ್ತೀರಿ ವ್ಯಾಪಾರ ಅಣ್ಣ ಇದಕ್ಕೆ?
ಒಂದು 20 ಲೀಟ್ರ್.
1.20. ಎಷ್ಟು ಬರ್ಬೋದು ಫೈನಲ್?
ಹಾಂ, ಮ್ಯಾಲೆ ಬಂದ್ರೆ ಕೊಡೋದು ಒಳಗೆ.
ಫೈನಲ್ ಎಷ್ಟಾಗ್ಬೋದು ರೀ? ಒಂದ್ರ ಮೇಲೆ, ಒಳಗೆ ಬಗಲಲ್ಲ, ಒಂದ್ರ ಮೇಲೆ. ಸೊ ಈ ಥರ ಆಕಳುಗಳು ಬಂದಿರ್ತಾವೆ ನೋಡ್ರಿ, ಒಂದ್ರ ಮೇಲೆ ಬರ್ತಾರಂತೆ. ಸೊ ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ, ಎಕ್ಸಾಕ್ಟಾಗಿ ಹೇಳಲ್ಲ ಫೈನಲ್ ರೇಟು. ಸೊ ನಿಮ್ಮ ಅವ್ರ ಮಧ್ಯದಲ್ಲಿ ವ್ಯಾಪಾರ ನಡೆಯುವಾಗ ಹೆಚ್ಚು ಕಡಿಮೆ ಆಗುತ್ತೆ ವ್ಯಾಪಾರ. ಮಂಜಣ್ಣ ಆರಾಮ್ ರೀ?
ಹ್ಞೂ ರೀ.
ಸೊ ಇದೆ ನೋಡಿ, ಸಾಕತ್ತಾಗ. ಅಣ್ಣ ಇದಕ್ಕೇನಿದ್ರಿ ವ್ಯಾಪಾರ?
1.10 ರೀ.
1.10. ಎಷ್ಟನೇ ಸಲ ಅಣ್ಣ ಇದು?
ಎರಡನೇ ಕರ.
ಎರಡನೇದು. ಹಾಲೇನು ಕೊಟ್ಟಿದೆಯಲ್ಲ?
ಹಾಲು ಚಚ್ಚಲ 10-11 ಮಾಡಿ.
ಚೊಚ್ಚಲ 10 ಹನ್ನೊಂದು ಬಂದಿದೆ.
ಹ್ಞೂ, ಕಡಿಯಲ್ರಿ ಈಗ.
ಕಡೆಯಲ್ಲ ರೀ? ಎಷ್ಟು ಬಂದರೆ ಬಿಡ್ಬೋದಣ್ಣ ಲಾಸ್ಟ್ ಇದು?
ಅದು 95 ಬಂದ್ರೆ ಬಿಡು.
ಹೆಚ್ಚು 95 ಬಂದರೆ ಬಿಡ್ತಾರದು ನೋಡಿ. ಸೊ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಮಾತಾಡಿದ್ರೆ. ಹೀಗಿದೆ ನೋಡಿ ಇದು. ಇದೊಂದು ಇರುತ್ತೆ ನೋಡಿ ಆಲೋ ಬ್ಲ್ಯಾಕ್.
ಬಾರ ಭಾಯ್.
ಅಣ್ಣ ಇದೇನೇ ವ್ಯಾಪಾರ ಆಲೋ ಬ್ಲ್ಯಾಕ್?
95.
90. ಇದು ಎಷ್ಟನೇ ಸಲ ರೀ?
ಇನ್ನೂ ಚಚ್ಚಲ್ರಿ, ಹಲ್ ಮಾಡಿಲ್ರಿ.
ಈಗ ಚೊಚ್ಚಲು ಹಲ್ ಮಾಡಿಲ್ಲ ಇನ್ನೂ. ಇನ್ನೆಷ್ಟು ದಿನ ಹೋಗ್ಬೋದು ರೀ?
ಇನ್ನೊಂದು 8 ದಿವಸ.
8 ದಿವಸ. ಎಷ್ಟು ಬಂದರೆ ಬಿಡ್ಬೋದಣ್ಣ ಲಾಸ್ಟ್?
ಒಟ್ಟು 80ರ ಮ್ಯಾಲೆ ಬಂದ್ರೆ
80 ಮೇಲೆ ಬಂದರೆ ಬಿಡ್ತಾರೆ ನೋಡಿ. ಸೊ ಚೆನ್ನಾಗಿದ್ದಾವೆ ಹಸುಗಳು. ಸೊ ನೋಡಿ ಹಲ್ ಮಾಡಿಲ್ಲ ಅಂತ ಏನು ಇದು ಹೀಗಿದೆ.
ಅದನ್ನ ಕೇಳಾರ 56ಕ್ಕೆ ಹಂಗ ಹೊಡೆದಾರ ಕಟ್ಟಲ್ಲ ಮುಂಚೆ.
ಸೊ ಎರಡು ಇವರೇ ನೋಡಿ. ಯಾರು ಬೇಕಾದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು, ಅವ್ರ ನಂಬರ್ ಹಾಕಿರ್ತೀನಿ. ಸಖತ್ತಾಗಿದೆ. ಒಂದೇನು ಫೋನ್ ನಂಬರ್ ಹೇಳಿ ನಿಮ್ದು ಹಂಗೆ.
95 91 ಹ್ಞೂ ರೀ 18 85 05 5.
95 91 ಹಾಂ 18 85 05. ನಿಮ್ಮ ಹೆಸರು?
ಮಂಜೂರು.
ಯಾವೂರಣ್ಣ?
ಹ್ಞೂ ಸರ್.
ಯಾವ ಎನಿ ಟೈಮ್ ಸಿಗ್ತಾವಲ್ಲ ರೀ ಮಾತ್ರ? ಯಾವಾಗಾದ್ರೂ ಸಿಗ್ತಾವಂತೆ, ಫೋನ್ ಮಾಡಿ ವಿಚಾರಿಸ್ಬೋದು ನೋಡಿರಿ. ಸೊ ರೇಟು ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಸೊ ಹೇಳಿದ್ದ ರೇಟ್ ಆಗಲ್ಲ. ಸೊ ನಿಮ್ಮ ಅವ್ರ ಮಧ್ಯದಲ್ಲಿ ವ್ಯಾಪಾರದಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ ನೋಡಿರಿ, ಮಾತಾಡಿ ವಿಚಾರಿಸ್ಬೋದು.
ಸಾಕ.
ಎಷ್ಟನೇ ಸಲ ಸ್ವಾಮಿ ಇದು?
ಇದು ಎರಡನೇ ಕರ ಅದು.
ಎರಡನೇ ಎಕರೆ. ಹಾಲೇನು ಕೊಟ್ಟಿದ್ದೀರಿ ಹಿಂದೆ?
ಹಾಲು ಇದು ಒಂದನೇ ಸಲ 7 ಬಂದೈತೆ ರೀ.
7 ಬಂದಿದೆ. ಓಕೆ. ಅಲ್ಲ ಕಡೆಯಲ್ಲ.
ಅಲ್ಲ, ಕಡೆಯಲ್ಲ ಐತಿ.
ಏನು ರೀ ವ್ಯಾಪಾರ ಇದಕ್ಕೆ?
ಇದಕ್ಕೆ 65 ಐತಿ.
65. ಎಷ್ಟು ಬಂದೇ ಬಿಡ್ಬೋದು ರೀ?
ಒಂದು 60ರಿಂದ 62 ಬಂದು.
60,000 ಮೇಲೆ ಬಿಡ್ತಾರೆ. Pure Jersey.
ಒಟ್ಟು ಒಳಗೆ ಹೊರಗೆ ಬಂದು ಕಟ್ತೀನಿ.
Okay, Jersey.
Pure Jersey.
Okay, ಚಂದ ಇದೆ ನೋಡಿ, ಮಸ್ತ್ ಇದೆ ಆಕಳು. ಸೊ ನಿಮ್ಮ ಹತ್ರ ಎನಿ ಟೈಮ್ ಜರ್ಸಿ ಆಕಳು ಸಿಗ್ತಾವೆ ರೀ?
ಎನಿ ಟೈಮ್ Jersey HF.
ಸಿಗ್ತಾವೆ. Jersey HF ಎಲ್ಲ ಸಿಗ್ತಾವೆ ರೀ.
ಯಾವಾದರೂ.
ಫೋನ್ ನಂಬರ್ ಹೇಳಿ ಹಾಗೆ ನಿಮ್ಮದು.
9902 10 87 42.
9902 10 87 42. ನಿಮ್ಮ ಹೆಸರು?
ಪ್ರಭುಸ್ವಾಮಿ ಅಂತ, ಹಂಸವಾದಿ.
ಯಾವ ರೀ? ಹಂಸಬಾಯಿ. ಓಕೆ. ಸೊ ಹೀಗಿದೆ ನೋಡಿ. ಸೊ ಹೆಣ್ಗರ ಹಾಕಿದೆ ನೋಡಿ ಇದು. ಸೊ ಹೀಗಿದೆ, ಸಖತ್ತಾಗಿದೆ ನೋಡಿ. ಎಷ್ಟನೇ ಸಲ ಅಣ್ಣ ಇದು?
ಇದು ಎರಡನೇ ಸೋಲು.
ಎರಡನೇ ಸಲ. ಹಾಲೇನು ಕೊಟ್ಟಿದ್ದೀರಿ?
ಹಾಲು 6-7 ಐತಿ.
6 7 ಇದೆ. ಹಲ್ಲಾಗೆ ರೀ?
ಎಲ್ಲ ಆರಲ್ಲ ಐತೆ.
ಆರಲ್ಲಿದೆ. ಏನು ರೀ ವ್ಯಾಪಾರ?
ಇದಕ್ಕೆ 66 ಹೇಳ್ತಾರೆ.
66. ಎಷ್ಟು ಬಂದೇ ಬಿಡ್ಬೋದು ಲಾಸ್ಟ್?
ಒಂದು 55 ಬಂದ್ರೆ ಬಿಡೋದು.
55 ಬಂದೇ ಬಿಡ್ತಾರೆ ನೋಡಿ. ಚಂದ ಇದೆ. ಹಾಂ, ಜರ್ಸಿ ಕ್ರಾಸ್ ಬರುತ್ತೆ ಸ್ವಲ್ಪ.
ಹ್ಞೂ, ಕ್ರಾಸ್.
ಓಕೆ. ಎಷ್ಟು ತೊಗೊಂಬಂದಿರಿ ಇವತ್ತು?
ಇವತ್ತೊಂದು ಆರು ಅದಾವ.
6 ಇದಾವ್ರಿ. ಎನಿ ಟೈಮ್ ಸಿಗ್ತಾವೆ ನಿಮ್ಮ ಹತ್ರ ಹಸುಗಳು?
ಏ, ಸಿಗ್ತಾವ.
ಯಾವ ಅಣ್ಣ?
ನಮ್ಮದು 400.
ಮಾಕ್ನೂರು. ಫೋನ್ ನಂಬರ್ ಹೇಳಿ ನಿಮ್ಮದು.
70 19 50 44 48.
70 19 50 44 48. ನಿಮ್ಮ ಹೆಸರು?
ಪ್ರಕಾಶ್ ಅಂತ.
ಪ್ರಕಾಶ್ ಅಣ್ಣ ಅಂತ ನೋಡಿ. ಸೊ ಸಖತ್ತಾಗಿದೆ. ಹೋರಿಕರ ಇದು ಹೋರಿಕರ ಹಾಕಿದೆ. ಹೌದಾ? ಸೊ ಹೀಗಿದೆ ನೋಡಿ, ಸಖತ್ತಾಗಿದೆ.
ಎಲ್ಲ ಬರ್ತಂತ ಇದೆ ಅಂತ ಮತ್ತೆ ಬರವಲ್ಲ.
ಎಷ್ಟನೇ ಸಲ ಕರ ಹಾಕಿದ್ದಾರೆ?
ಹಾಂ,
ಎಷ್ಟನೇ ಸಲ ಕರ ಹಾಕಿರೋದು? ಎರಡನೇದ. ಹಾಲೇನು ಕೊಟ್ಟಿದ್ದೆ ಹಂಗಾದ್ರೆ?
ಹಾಲು 12.
12 ಇದೆ. ಒಂದು ಹೊತ್ತು 12 ಅದೇ. ಒಂದು 24 22 ಬರ್ಬೋದು ರೀ. ಓಕೆ.
25 ಲೀಟ್ರ್ ಗ್ಯಾರಂಟಿ.
ಹಾಲಾಗೇನೈತ್ರಿ?
ಕಡಿಯಲ್ಲ.
ಕಡೆಯಲ್ಲ. ಏನಂತ್ರಿ ವ್ಯಾಪಾರ?
1.25.
1.25. ಫೈನಲ್ ಎಷ್ಟು ಬಂದರೆ ಬಿಡ್ಬೋದ್ರಿ?
1 ಲಕ್ಷ
1 ಲಕ್ಷ. ಸೊ 1 ಲಕ್ಷ ಬಂದರೆ ಬಿಡ್ತಾರೆ ಅಂದರೆ ಸ್ವಲ್ಪ ಏನೋ ಏನೋ ಹೆಚ್ಚು ಕಡಿಮೆ ಆಗ್ಬೋದು. ಸೊ ಮಾತಾಡಿದರೆ. ಓಕೆ, ನಿಮ್ಮ ಫೋನ್ ನಂಬರ್ ಒಂದು ಹೇಳಿ.
ಊರೇ.
ಫೋನ್ ನಂಬರ್ ಹೇಳಿ.
96.
96 11 64 55 12.
11. 64. 55. 12.
ನಿಮ್ಮ ಹೆಸರು?
ಶಿವಸಣ್ಣ ದೇವಿ.
ದೇವಿ ಹೊಸೂರು. ಸೊ ಎನಿ ಟೈಮ್ ಸಿಗ್ತಾವೆ ನಿಮ್ಮ ಹತ್ರ?
ಹಾಂ, ಎಲ್ಲ ಥರನೂ ಸಿಗುತ್ತೆ.
ಜಾಸ್ತಿ ಹಾಲಿನ ಸಿಗ್ತಾವೆ ಹಸುಗಳು? ಎಲ್ಲ ಥರದ್ದು ಸಿಗ್ತಾವಂತೆ. ಜಾಸ್ತಿ ಹಾಲು ಕೂಡ ಹಸುಗಳು ಸಿಗ್ತಾವೆ ನೋಡ್ರಿ. ಸೊ ಕಾಲ್ ಮಾಡಿ ವಿಚಾರಿಸ್ಬೋದು. ಹೋರಿಕರ ಹಾಕಿದೆ ನೋಡಿ ಇದು.
16 ಲೀಟ್ರ್ನು.
15-16 ಲೀಟ್ರ್ ಹಿಂಡ ಸಿಗ್ತಾವ ನೋಡಿ ಒಂದು ಹೊತ್ತಿಗೆ. ಕಾಲ್ ಮಾಡಿ ವಿಚಾರಿಸ್ಬೋದು. ಸೊ ಹೇಗಿದೆ ನೋಡಿ. ಎಷ್ಟನೇ ಸುಲ ರೀ ಇದು?
ಫಸ್ಟ್ನೇ ಸೋಲ್ರಿ.
ಫಸ್ಟ್ನೇ ಸುಲ. ಎರಡಲ್ಲಿ ನಾಲ್ಕಲ್ಲ ರೀ?
ನಾಲ್ಕಲ್ಲ.
ಇನ್ನೆಷ್ಟು ದಿನ ಹೋಗುತ್ತೆ ರೀ?
ಇನ್ನೊಂದು 8 ದಿವಸ ಹೋಗತ್ತೆ.
ಯಾವ ಜಾತ್ರೆ ಇದು?
ಇದು ಸೈವಲ್ ಕ್ರಾಸ್ ಬರ್ತದೆ.
ಸಾಹಿವಾಲ್ ಕ್ರಾಸ್. ಏನು ರೀ ವ್ಯಾಪಾರ ಇದಕ್ಕೆ?
68 ಹೇಳ್ತೀನಿ.
68. ಎಷ್ಟು ಬಂದರೆ ಬಿಡ್ಬೋದು ರೀ?
60ರ ಮೇಲೆ ಏನಾರ ಬಂದ್ರೆ
60ರ ಮೇಲೆ. ಅದೇನೈತ್ರಿ ವ್ಯಾಪಾರ?
ಅದಕ್ಕೆ 66 ಹೇಳ್ತೀನಿ.
66. ಇದು ಎಷ್ಟನೇ ಸುಲ ರೀ?
ಅದು ಎರಡನೇ ಸೋಲು. ಇಲ್ಲ ಅಣ್ಣ, ಇದು
ಎರಡನೇ ಸುಲ. ಹಾಲೇನು ಕೊಟ್ಟಿದ್ದು ಅದು?
ಅದು ಒಂದು 5.5-6 ಲೀಟ್ರ್ ಐತಿ.
5.5 6. ಓಕೆ, ಏನು ಬಂದರೆ ಬಿಡ್ತೀರಿ ಲಾಸ್ಟು?
ಒಂದು 55 56.
55 ಬಂದರೆ ಬಿಡ್ತಾರೆ ಅಂದ್ರೆ ಹೆಚ್ಚು ಕಡಿಮೆ ಬಿಡ್ತಾರೆ ಮಾತುಕತೆ ಆದರೆ. ನಿಮ್ಮ ಫೋನ್ ನಂಬರ್ ಒಂದು ಹೇಳಿ.
76 18 75 04 81.
76 18 75 04 81. ನಿಮ್ಮ ಹೆಸರು?
ನಿಖಿಲ್.
ಯಾವ್ರಣ್ಣ?
ಶಿವಮೊಗ್ಗ ಹತ್ರ ಒಳಗೆ.
ಶಿವಮೊಗ್ಗ ಹತ್ರ. ಎನಿ ಟೈಮ್ ಸಿಗ್ತದೆ ರೀ?
ಹ್ಞೂ.
ಮನೆ ಹತ್ರ ಬಂದರೆ ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ ರೇಟಲ್ಲಿ? ಓಕೆ, ಸೊ ಹೆಚ್ಚು ಕಡಿಮೆ ಮಾಡ್ಕೊಡ್ತೀರಾ ಮಾತಾಡಿದರೆ. ಸೊ ಇದು ಎರಡನೇ ಆಕಳು ಹಿಂಗಿದೆ ನೋಡಿ.
ಅದು ಕ್ರಾಸ್ ಬಿಡ.
ಅಣ್ಣ, ಇದು ಫಸ್ಟ್ನೇ ಸೋಲ್ ರೀ? ಇದು ಎರಡನೇದು ರೀ? ಓಕೆ, ಇನ್ನು ಎಷ್ಟು ದಿನ ಹೋಗುತ್ತೆ ರೀ ಅದು?
ಇನ್ನೂ 15 ಹೋಗುತ್ತೆ.
ಇನ್ನೂ 15 ದಿವಸ ಹೋಗುತ್ತೆ. ಹಲ್ಲೆ ಏನೈತೆ ರೀ?
ಎರಡಲ್ಲ.
ಎರಡಲ್ಲು. ಏನಂತ್ರಿ ವ್ಯಾಪಾರ ಇದಕ್ಕೆ?
1.25 ಹೇಳ್ತದೆ.
1.25. ಫಸ್ಟ್ನೇ ಸಲ ಹಾಲು ಎಷ್ಟು ಕೊಟ್ಟಿದ್ರಿ?
8 ಕೊಟ್ಟತ್ರಿ.
8 ಕೊಟ್ಟಿದ್ದೆ. ಸೊ ಏನು ಬಂದರೆ ಬಿಡ್ತೀರಿ ಫೈನಲ್ಲು?
ಫೈನಲ್ ಒಂದ್ರ ಮೇಲೆ ಬಂದು ಬಿಡ್ತಾರೆ.
ಒಂದ್ರ ಮೇಲೆ ಬಂದರೆ ಬಿಡ್ತಾರೆ ನೋಡಿ. ಸೊ ಆಲೋ ಬ್ಲ್ಯಾಕು. ಸೊ ಇದೊಂದು ನೋಡಿ ಇವ್ರದ್ದು.
ಅಣ್ಣ, ಇದು ಎಷ್ಟೇ ಸಲ ರೀ? ಈ ಚೊಚ್ಚಲ್ ಮಾಡ್ಕೊ ಹಲ್ಲೇನು ಮಾಡಿದ್ದೀರಿ? ಎರಡಲ್ಲ. ಇನ್ನೆಷ್ಟು ದಿನ ಹೋಗುತ್ತೆ ಇದು? 15 ದಿವಸ, 20 ದಿವಸ ಹೋಗುತ್ತೆ. ಏನು ಹೇಳ್ತೀರಿ ಅಣ್ಣ ವ್ಯಾಪಾರ ಇದಕ್ಕೆ? 1.40. ಎಷ್ಟು ಬಂದರೆ ಬಿಡ್ಬೋದು ರೀ? 1.20. ಯಾವ್ರಣ್ಣ? ಎನಿ ಟೈಮ್ ಸಿಗ್ತಾವ್ರಿ ನಿಮ್ಮ ಹತ್ರ? ಫೋನ್ ನಂಬರ್ ಹೇಳಿ ನಿಮ್ಮದು. 9844324421. ನಿಮ್ಮ ಹೆಸರು? ಅಣ್ಣಪ್ಪ ಅವರು.
ಇನ್ನೂ 10-12 ದಿನ ಹೋಗ್ತದೆ. ಆರಲ್ಲಿದ್ರೆ ಒಯ್ಯು, ಇಲ್ಲ ಒಯ್ಬಾರ್ದು.
ಯಜಮಾನ್, ಯಾವ ಜಾತಿ ಇದು? ಯಾವ ಜಾತಿ ಬರುತ್ತೆ?
ಗಿರಿಯಾಜ್ ರೀ, ಗಿರಿಯಾಜ್.
ಹಾಂ, ಗಿರಾಜ್. ಗೀರಲ್ಲಿ ಬರುತ್ತೆ ಅಂತ ನೋಡಿ. ಸೊ ಹೀಗಿದೆ ನೋಡಿ. ಎಷ್ಟನೇ ಸಲ ಯಜಮಾನ್ರಿ ಇದು?
ಇದು ಎರಡನೇದು ರೀ.
ಮೂರನೇ ಸಲ.
ಹೌದು ರೀ.
ಕರ ಆಗಿದೆ ಇವಾಗ? ಈಗ ಗಬ್ಬನ
ಕರ ಗಬ್ಬ ಇಳಿಲಾಗೈತೆ ರೀ.
ಎಳಿದಾಗಿದೆ.
ಹ್ಞೂ.
ಓಕೆ, ಹಾಲೇನು ಕೊಟ್ಟಿದ್ದಣ್ಣ ಹಿಂದೆ ಎಲ್ಲ?
5, 5.5, 6 ಲೀಟ್ರ್ ಮಟ್ಟ ಒಂದು ಹೊತ್ತಿಗೆ.
5.5 ಒಂದೊಂದು ಒಂದು ಹೊತ್ತಿಗೆ. ಓಕೆ, ಹಲ್ಲ ಕಡೆಯಲ್ಲಿ ಬರುತ್ತೆ ರೀ?
ಹಾಂ, ಕಡೆ ಅಲ್ರಿ.
ಏನಂತೀರಿ ವ್ಯಾಪಾರ ಇದಕ್ಕೆ?
1,20,000.
1,20,000. ಎಷ್ಟು ಬಂದರೆ ಬಿಡ್ಬೋದು ಲಾಸ್ಟ್ ನೀವು ಹೆಚ್ಚು ಕಡಿಮೆ?
ನಾವು 1.10 ಬಂದ್ರೆ ಬಿಡ್ಬೋದು.
ಒಂದ್ರ ಮೇಲೆ ಬಂದರೆ ಬಿಡ್ತೀರಾ ಹೆಚ್ಚು ಕಡಿಮೆ?
ಹಾಂ, ಹೆಚ್ಚು ಕಡಿಮೆ ಒಂದರ ಮೇಲೆ.
ಯಾವ ಊರೇ ಅಣ್ಣ?
ನಮ್ಮದು ತಿಮ್ಮೇನಹಳ್ಳಿ.
ತಿಮ್ಮೇನಹಳ್ಳಿ. ಫೋನ್ ನಂಬರ್ ಹೇಳಿ ನಿಮ್ಮದು.
98.
ಹಾಂ, 98 80 55 01 91.
98. 80. 55. 01. 91. ಹೌದು.
ನಿಮ್ಮ ಹೆಸರು?
ರಾಮನ್ಗೌಡ ಅಂತೇಳಿ.
ರಾಮನ್ ಗೌಡ್ರು. ಯಾವ್ರಂದ್ರಿ?
ತಿಮ್ಮೇನಹಳ್ಳಿ.
ತಿಮ್ಮೇನಹಳ್ಳಿ. ಸೊ ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಳ್ತಾರೆ ಮಾತಾಡಿದ್ರೆ, ಮಾತುಕತೆ ಮಾತಾಡಿ ವಿಚಾರಿಸ್ಬೋದು ನೋಡ್ರಿ. ಸಖತ್ತಾಗಿದೆ.
ಯಾವ್ದು ಬಾರ.
ಯಜಮಾನ್, ಎಷ್ಟನೇ ಸೂಲ ಇದು?
ಮೂರನೇ ಸಲ.
ಮೂರನೇ ಸೂಲು. ಇದು ಜಾತಿಲಿ ಕ್ರಾಸ್ ಬಿಡ್ ಜವಾರಿ ಬರುತ್ತಾ?
ಹ್ಞೂ ರೀ, ಹಾಂ, ಕ್ರಾಸ್ ಮಾಡ್ಯಾವ್ರಿ.
ಕ್ರಾಸ್ ಬಿಡು ಜವಾರಿ. ಓಕೆ, ಏನಂತ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ 55 ಐತೆ.
55. ಹಾಲೇನು ಕೊಟ್ಟಿದೆ ಎರಡನೇ ಸೂಲು ಒಂದನೇ ಸೂಲಲ್ಲಿ?
ಇದು 4.5 ಕೊಟ್ಟದ್ರಿ.
4.5 ಕೊಟ್ಟಿದೆ. ಓಕೆ, ಏನಂತ್ರಿ ವ್ಯಾಪಾರ ಅಂದರೆ?
55 ರೀ.
55. ಎಷ್ಟು ಬಂದರೆ ಬಿಡ್ಬೋದು ಲಾಸ್ಟ್?
ಇದು 50.
50 ಬಂದರೆ ಬಿಡ್ತಾರೆ ನೋಡಿ. ಸೊ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಅಲ್ಲಿ ರೈತರು ತೊಗೊಂಬಂದಿದ್ದಾರೆ. ಯಾವರಣ್ಣ ನೀವು?
ನಮ್ದು ಕೊಳಗೊಂಡ್ರಿ, ಕೊಳಗೊಂಡ, ಕೊಳಗೊಂಡ.
ಹಾಂ, ಕಳ್ಕೊಂಡ ರೈತರು. ಓಕೆ,
ಗಾಡಿಗೆ ಅದ ಕೊಳಗೊಂಡ್ರಿ.
ಬ್ಯಾಡಿಗೆ ಇನ್ನೆಷ್ಟು ದಿನ ಹೋಗುತ್ತೆ ಅಂದರೆ ಇದು?
ಇನ್ನೊಂದು 15 ಸಾಕತ್ರಿ.
ಇನ್ನೂ 15 ದಿವಸ ಹೋಗುತ್ತೆ. ರೈತರ ನೀವು?
ಹ್ಞೂ ರೀ.
ಓಕೆ, ನಿಮ್ಮ ಫೋನ್ ನಂಬರ್ ಇದ್ರೆ ಹೇಳಿ.
ಹೇಳಪ್ಪ ನೀವು ಫೋನ್ ನಂಬರ್.
99 0 12 70 31 7. ನಿಮ್ಮ ಹೆಸರು?
ನಮ್ಮ ಹೆಸರು ಸಬ್ಬೀರ್ ಸಾಬ್ರಿ.
ಶಬ್ಬೀರ್ ಸಾಬ್ ಅವರು. ಸರ್, ರೈತರು ನೋಡಿ. ಎಷ್ಟನೇ ಸೂಲಪ್ಪ ಇದು? ಎಷ್ಟನೇ ಸೂಲ ಇದು? ಇದು ಮೂರನೇ ಸೂಲ.
ಮೂರನೇ ಸೋಡ್ರಿ 24 ಹೇಳ್ರಿ.
24 ವ್ಯಾಪಾರ ಹೇಳ್ತಿದ್ದೀರಿ.
ಹಾಂ,
ಹಾಲೇನು ಬರ್ಬೋದ್ರಿ ಇದು?
28 ಹೇಳಿ 24 ರೀ.
28 ಹೇಳಿ 24, 3.5ರಿಂದ 4.
ಹಾಲು 3.5ರಿಂದ 4 ರೀ. ಹಾಂ, 4.
ಸೊ 28 ಹೇಳಿ 24 ಬಂದರೆ ಕೊಡ್ತಾರಂತೆ. ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ಬೋದು. ಸೊ ಈ ಥರ ಇದು ಹಾಲು ಮಾಡಿಲ್ಲ ಇನ್ನು.
ಇದು ಹಲ್ಲು ಹಚ್ಚಿಲ್ರಿ. ಇದು ಇದು ಹಲ್ಲು ಮಾಡಿಲ್ರಿ ಗಬ್ಬ.
ಗಬ್ಬ. ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ 28.5 ರೀ.
28.5 ಕೊಡೋದ್ರಿ?
ಕೊಡೋದು 28.5 ರೀ.
20 28.5 ಕೊಡೋದು.
ಹಾಂ, 28.5 ಗಬ್ಬ ಹಲ್ಲು ಮಾಡಿಲ್ಲ.
ಗಬ್ಬ ಹಾಲು ಮಾಡಿಲ್ಲ. ಸೊ ಎಷ್ಟಾದವು ಈ ರೇಟಿನೆಲ್ಲ?
ನಮ್ಮ ರೇಟ್ ರೀ 25, 22, 23,
ಸೊ 20,000 ಒಳಗೆ, 20,000 ಸ್ವಲ್ಪ, 22, 23 ಸಿಗ್ತಾವ್ರಿ.
22, 23, 24.
ಸೊ 18ರಿಂದ 20,000, 22,000 ಒಳಗೆ ಸಿಗ್ತಾವೆ ನೋಡಿ ಇವ್ರ ಹತ್ರ ಹಸುಗಳು. ಎರಡನೇ ಸೋಲಿನ, ಮೂರನೇ ಸೋಲಿನ, ಎರಡೆರಡು, ಮೂರು ಮೂರು, ನಾಲ್ಕು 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 ಹಿಂಡಿರ್ತವೆ. ಸೊ ರೇಟಿಗೆ ತಕ್ಕಂಗೆ ಹಾಲು ಹಿಂಡ್ತಾವೆ ಅಂತ ಆಕಳು ಇವ್ರ ಹತ್ರ ಸಿಗ್ತಾವೆ. ಸೊ ನಿಮ್ಮ ಅಪ್ಪಾಜಿ ಫೋನ್ ನಂಬರ್ ಹೇಳಪ್ಪಿ.
99 800 76 300.
99 800 76 300. ನಿಮ್ಮ ಅಪ್ಪಾಜಿ ಹೆಸರು?
ಮಂಗಪ್ಪ.
ಯಾವೂರು?
ಹಾವೇರಿ.
ಹಾಂ, ಹಾವೇರಿ ಹತ್ರ ಕುರುಬಗೊಂಡ.
ಹಾವೇರಿ ಹಳ್ಳಿ.
ಕುರುಬಗೊಂಡ. ಸೊ ಯಾರೋ ಮನೆ ಹತ್ರ ಬಂದು ಸಿಗ್ತಾವ್ರಿ?
ಸಿಗ್ತಾವ್ರಿ, ಮನೆ ಅಂತ ಬಂದ್ರೆ ಸಿಗ್ತಾವ್ರಿ.
ಓಕೆ. ಸೊ ನೋಡಿರಿ, 18ರಿಂದ 20,000, 22,000 ಆ ರೇಟಿನ ಸಿಗ್ತಾವೆ ನೋಡ್ರಿ ಇವ್ರ ಹತ್ರ. ಸೊ ಕಡಿಮೆ ಬಜೆಟ್ ಯಾರು ಬೇಕಾದ್ರೆ ಕಾಲ್ ಮಾಡಿ ವಿಚಾರಿಸ್ಬೋದು. ಚೆನ್ನಾಗಿರ್ತಾವೆ. ಒಂದು 3-3 ಲೀಟ್ರು, 4-4 ಲೀಟ್ರು, 2-2 ಲೀಟ್ರು. ಸೊ ರೇಟ್ ತಕ್ಕಂಗೆ ಇರ್ತಾವೆ. ಕಾಲ್ ಮಾಡಿ ವಿಚಾರಿಸ್ಬೋದು. ಸೊ ಇದು ರೈತರು ಆಕಳು ನೋಡಿ, ಕ್ರಾಸ್ ಬೀಡಲ್ಲಿ ಬರುತ್ತೆ. ಎಷ್ಟನೇ ಸೂಲು ಯಜಮಾನ್ರಿ ಇದು? ಎರಡನೇ ಸೂಲ. ಹೊಟ್ಟೆಗುಡಿ ಎರಡನೇದು. ಇದು ಜವಾರಿ ಕ್ರಾಸ್ ಬರುತ್ತಾ? ಈ ಗಬ್ಬ ಹಾಲೇನು ಕೊಟ್ಟಿದೆ ಮೊದಲೇ ಸೂಲಲ್ಲಿ?
ಹಾಲು 5-6 ಹಿಂಡಿ.
5-6 ಹಿಂಡಿದೆ. ಏನಂತ್ರಿ ವ್ಯಾಪಾರ?
ಏನು ಇದಕ್ಕೆ 55,000.
55. ಎಷ್ಟು ಬಂದರೆ ಬಿಡ್ಬೋದು ಲಾಸ್ಟು?
ಇದೊಂದು 45 ಬಂದು ಬಿಡ್ತದೆ.
45,000 ಬಂದರೆ ಬಿಡ್ತಾರೆ ಅದು ನೋಡಿ. ಸೊ ಇದೆ, ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ಬೋದು ಮಾತುಕತೆ ಆದರೆ. ನಿಮ್ಮ ಫೋನ್ ನಂಬರ್ ಇದ್ರೆ ಹೇಳಿ.
Phone number 78 99 75 23 14.
78 99 75 23 14. ನಿಮ್ಮ ಹೆಸರು?
ಎಲ್ಲಪ್ಪ.
ಯಾವೂರು?
ಕಳಗೊಂಡ.
ಕಳಗಂದು. ಇರಿ ಇರಿ ಇರಿ.
ಆ ದೇವ್ರಣಿ ಅದಕ್ಕೆ ಹಾಕ್ತಿದ್ದಿ ಥೋಡಾ ಸಾ ಮಾತು.
ಬರಂಗಿಲ್ಲಪ್ಪ ಅಂತ ಹೇಳ್ತಾನೆ ನಾನು.
ಎಷ್ಟನೇ ಸಲ ಅಣ್ಣ ಇದು?
ಇದಣ್ಣ.
ಹಾಂ, ಮೂರನೇ ಸಲ.
ಮೂರನೇ ಸೋಲ ಅಣ್ಣ.
ಹಾಲೇನು ಕೊಟ್ಟಿದೆ ಹಿಂದೆ ಎಲ್ಲ?
ಏನು?
ಹಾಲು ಏನು ಕೊಟ್ಟಿದೆ ಹಿಂದೆ ಎಲ್ಲ?
ಹಿಂದ್ಗಡೆ 2 ಲೀಟ್ರ್ ಕೊಟ್ಟಿದ್ದು.
2 ಲೀಟ್ರ್. ಪಕ್ಕ ಜವಾರಿ ಅಲ್ಲ?
ಹಾಂ, ಪಕ್ಕಾ ಜೋರ.
ಏನಂತ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ 35,000 ರೂಪಾಯಿ.
ಹಾಂ, 35,000.
35,000.
ಎಷ್ಟು ಬಂದೆ ಬಿಡ್ಬೋದು ಲಾಸ್ಟು?
ಇದು 30,000 ರೂಪಾಯಿ.
30,000 ಬಂದು ಬಿಡ್ತಾರೆ ನೋಡಿ, ಪಕ್ಕ ಜವಾರಿ. ಎಷ್ಟು ತಿಂಗಳದಣ್ಣ ಇದು?
11 ತಿಂಗಳದಣ್ಣ ಕರ.
11 ತಿಂಗಳದು. ಏನಂತ್ರಿ ವ್ಯಾಪಾರ ಇದು?
ಅಣ್ಣ, 20 ಹೇಳ್ತೀವಿ ಅಣ್ಣ ವ್ಯಾಪಾರ.
20,000. ಜವಾರಿ ಎಣ್ಣೆ ಹಾಕ್ಲಾಕ್ ನೋಡಿ. ಎಷ್ಟು ಬಂದೆ ಬಿಡ್ಬೋದು ಲಾಸ್ಟ್?
ಲಾಸ್ಟು 18 ಬಂದರೆ ಬಿಡ್ತೀವಿ.
18,000 ಬಂದ್ರೆ ಬಿಡ್ತಾರಂತ ನೋಡಿ. ಮನೆಯದ ಇದು?
ಹಾಂ, ಮನೆದೆ.
ಓಕೆ, ಯಾವ್ರು ಅಣ್ಣ?
ಹೊಳಲೂರು.
ಹಾಂ, ಹೊಳಲೂರು.
ಹೊಳಲೂರು.
ಓಕೆ, ಹೊಳಲೂರು ಅಂತ ನೋಡಿ ಇವ್ರು. ಜವಾರಿ ಹಾಕ್ಲ. ಏನು ರೈತರು ವ್ಯಾಪಾರಸ್ಥರ?
ರೈತರು.
ರೈತರು. ಇದು ಒಂದೇ ಇರೋದು?
ಇನ್ನೂ ಇದಾವೆ ಮನೆಗೆ.
ಮನೇಲಿದ್ದ ಕೊಡವು. ಓಕೆ, ಫೋನ್ ನಂಬರ್ ಹೇಳಿ ನಿಮ್ಮದು.
72 04 18 9521.
72 04 18 9521.
ಹಾಂ, ದರ್ಶನ್ ಅಂತ.
ನಿಮ್ಮ ಹೆಸರು? ದರ್ಶನ್ ಅಂತ ನೋಡಿ. ಜವಾರಿ ಆಕಳ ಕರುಗಳು ಸಿಗ್ತಾವಂತೆ. ಸೊ ಇದು 11 ತಿಂಗಳದ ಕರು, ಚೆನ್ನಾಗಿದೆ. ಯಾರು ಬೇಕಾದ್ರೂ ಕಾಲ್ ಮಾಡಿ ವಿಚಾರಿಸ್ಬೋದು. ಸಾಕು. ಎಷ್ಟಕ್ಕೆ ಮುಗೀತ್ರಿ?
85.
85, 85, 65, 85ಕ್ಕೆ ಮುಗಿದಿದೆ.
85.
ಹಾಲೇನು ಹೇಳಿದ್ದಾರೆ?
ಹಾಂ, ಅವ್ರು ಹೇಳ್ತಾರೆ.
ಹಾಲು ಹಾಲು ಎಷ್ಟು?
9, 10.
9-10 ಹೇಳ್ತಾರೆ ಅವರು. ಎರಡನೇ ಸಲ, ಎರಡನೇ ಸಲ, ಮೂರನೇ ಸಲ. ಸಖತ್ತಾಗಿದೆ ನೋಡಿ. 85 ಅಂತ ಹೇಳಿದಾರಂತೆ. 85ಕ್ಕೆ ಫೈನಲ್ ಆಗಿದೆ ಅಂತ ಹೇಳ್ತಿದ್ದಾರೆ ನೋಡಿ. 4,000ಕ್ಕೆ ವ್ಯಾಪಾರ ಆಗಿದೆ ನೋಡ್ರಿ. ಎಷ್ಟನೇ ಸಲ ಹೇಳಿದಾರಣ್ಣ? ಹಾಲು 5 ಲೀಟ್ರ್ 24ಕ್ಕಾಗಿದೆ. ಸೊ ಚೆನ್ನಾಗಿ ಮೇಯಿಸಿದ್ರೆ ಇನ್ನು ಒಳ್ಳೆ ಇಂಪ್ರೂವ್ ಆಗುತ್ತೆ ನೋಡಿ. ವ್ಯಾಪಾರ 28. ಹಾಲು 4, ಎರಡನೇ ಮೂರನೇ ಸಲ, ಮೂರನೇ ಸಲ 28ಕ್ಕಾಗಿದೆ. ಸೊ ಎಲ್ಲ ಹಾಲಿನ ತೊಗೊಂಡಿದ್ದಾರೆ ನೋಡಿ. ಎಷ್ಟಕ್ಕಾಗಿರೋಣ ಒಂದೊಂದು?
ಇದು 40 ಐತ್ರಿ.
40ಕ್ಕಾಗೈತೆ ರೀ. 45, 48.
48 ರೀ.
ಎಷ್ಟೆಷ್ಟು ಹಾಲು ಎಷ್ಟೆಷ್ಟು ಹೇಳಿದ್ದಾರೆ ಅಣ್ಣ?
ಅವರೆಲ್ಲ 5 6 5 6 ಹೇಳ್ಯಾರ.
5-6 ಹೇಳಿದ್ದಾರೆ. ಎಷ್ಟು? ಎರಡೆರಡನೇ ಮೂರು ಮೂರು ಸಲ,
ಹಾಂ, ಮೂರನೇ ಸುಳ್ಳು.
ಮೂರನೇ ಸಲ ಇನ್ನು. ಸೊ ಎಲ್ಲ ವ್ಯಾಪಾರ ಆಗಿರೋ ನೋಡ್ರಿ.
ಸೊ ಇದು ನೋಡಿ, ಎಲ್ಲ ಹಾಲಿಂದು ಇವು. ಯಾವ್ರಿ ಅಣ್ಣ?
ಧಾರವಾಡ ಹತ್ರ ನರೇಂದ್ರ.
ಧಾರವಾಡ ಹತ್ರ ನರೇಂದ್ರ.
ನರೇಂದ್ರ.
ಏನು ವ್ಯಾಪಾರಸ್ಥರ ನೀವು? ಮನೆಗೆ ಮನೆಗೆ ಮನೆಗೆ. ಓಕೆ. ಎಲ್ಲ ಹೆಣ್ಗಾರ ಹೋರಿಕರ ಹಾಕಿದವ್ರು? ಹೋರಿಕರ, ಅಷ್ಟು ಹೋರಿಕರ ಸಿಕ್ಕವು. ವ್ಯಾಪಾರ ಎಷ್ಟಕ್ಕಾಯ್ತು? 42. ಎಷ್ಟನೇ ಸೋಲು ಹೇಳಿದಾರೆ? ಹಾಲು 5-5 ಲೀಟ್ರ್ ಹೇಳಿದ್ದಾರೆ. 42ಕ್ಕೆ ಆಗಿದೆ ಅಂತ ನೋಡಿ. ಎಷ್ಟಕ್ಕಾಯ್ತು ಇದು? 28. ಅದು ಹಾಂ 16. ಅದು 16,000ಕ್ಕೆ, ಇದು 28ಕ್ಕೆ ಆಗಿದೆ ಅಂತ ನೋಡಿ. ಅಣ್ಣ ಎಷ್ಟಕ್ಕಾಯ್ತು ವ್ಯಾಪಾರ? ಅಣ್ಣ ಅಣ್ಣ ಎಷ್ಟಕ್ಕಾಯ್ತು ವ್ಯಾಪಾರ? ಮುಗಿತಣ್ಣ ವ್ಯಾಪಾರ? ಹಾಂ, 28ಕ್ಕೆ ಮುಗಿದಿದೆ. ಎಷ್ಟು ಎರಡನೇ ಸೂಲ?